ನಮಸ್ಕಾರ ಎಲ್ಲರಿಗೂ. ಈ ದಿನ ನಾನು ಗುರುಗಳು ನನಗೆ ನೀಡಿರುವಂತಹ ಒಂದು ಸಣ್ಣ ಮಾಹಿತಿಯನ್ನ ನಿಮ್ ಜೊತೆಗೆ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ನಾವು ಹೆಣ್ಮಕ್ಳು ಒಡವೆಗಳನ್ನ ಕಳೆದುಕೊಂಡಾಗ ತುಂಬಾ ಆತಂಕಕ್ಕೊಳಗಾಗ್ತೀವಿ, ಗಾಬರಿಗೊಳ್ತೀವಿ, ಭಯ ಆಗುತ್ತೆ, ಹೇಗಪ್ಪ ಹುಡ್ಕೋದು ಅಂತ ಯೋಚನೆ ಮಾಡ್ತೀವಿ. ಇಂಥ ಸಂದರ್ಭದಲ್ಲಿ ಒಂದು ಪುಟ್ಟ ಕೆಲಸನ ಮಾಡ್ಬೇಕು. ನಮ್ಮ ಮನೆಯಲ್ಲಿ ನಾವು ಪೂಜಿಸುವಂತಹ, ನಾವು ಆರಾಧಿಸುವಂತಹ ದೇವರ ಮುಂದೆ ತುಪ್ಪದ ದೀಪವನ್ನು ಹಚ್ಚಿಟ್ಟು ಪೂಜೆ ಮಾಡಿ ಪ್ರಾರ್ಥನೆ ಮಾಡ್ಬೇಕು. ನಾವು ಕಳೆದುಕೊಂಡಿರುವಂತಹ ಒಡೆಗಳು ಒಡವೆಗಳು ನಮ್ಗೆ ಬೇಗ ಸಿಗ್ಲಿ ಅಂತ ಪ್ರಾರ್ಥನೆ ಮಾಡುವುದರ ಜೊತೆಗೆ ಒಂದು ಚಿಕ್ಕ ಕೆಲಸನ ಮಾಡ್ಬೇಕು. ಅದೇನು ಅಂದ್ರೆ, ನಾವು ಹಾಕಿಕೊಂಡಿರುವಂತ ಸೀರೆಯ ಸೆರಗಲ್ಲಿ ಪುಟ್ಟದಾದ ಒಂದು ಗಂಟನ್ನ ಹಾಕಿ ದೇವರ ಹತ್ರ ಪ್ರಾರ್ಥನೆ ಮಾಡ್ಬೇಕು. ನಾವು ಈ ಮಾಹಿತಿ ನಿಮ್ಗೆ ಉಪಯುಕ್ತ ಆಗುತ್ತೆ ಅಂತ ಅನ್ಕೊಂಡಿದೀನಿ. ನೀವು ಕೂಡ ಒಡವೆಗಳನ್ನ ಕಳೆದುಕೊಂಡಾಗ ಈ ಒಂದು ಕೆಲಸವನ್ನ ಮಾಡಿ ನೋಡಿ. ನೀವು ಕಳೆದುಕೊಂಡಿರುವಂತಹ ಒಡವೆಯು ಆದಷ್ಟು ಬೇಗ ಸಿಗುತ್ತೆ. ಈ ಕೆಲಸವನ್ನ ಮಾಡಿ ನೋಡಿ. ಎಲ್ಲರಿಗೂ ಧನ್ಯವಾದಗಳು.